ಇವತ್ತು ನಾನು ನಿಮಗೆ ಚಿಕನ್ ಕೈಮಾ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಿದ್ದೀನಿ. ಇದು ತುಂಬ ಸುಲಭ ಮತ್ತು ಮಟನ್ ರೇಟ್ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಚಿಕನಲ್ಲಿ ಕಡಿಮೆ ರೇಟಲ್ಲಿ ಕೈಮಾ ಉಂಡೆ ಮಾಡ್ಕೊಂಡು ತಿನ್ಬೋದು. ಗಟ್ಟಿ ಚಿಕನ್ ಪೀಸ್ ಬರುತ್ತಲ್ಲ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂಚೂರು ನೀರಿಲ್ದರೆ ಸೋಸಿಟ್ಕೊಳ್ಳಿ. ಹೀಗೆ ಸಪ್ರೇಟಾಗಿ ಎರಡು ಭಾಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸಪ್ರೇಟ್ ಭಾಗ ತೊಗೊಳ್ಳಿ. ಕೈಮಾ ಉಂಡೆಗೆ ಸ್ವಲ್ಪ ಸ್ವಲ್ಪ ತೊಗೋಬೇಕು, ಚಿಕನ್ ಗ್ರೇವಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೋಬೇಕು. ನಾನಿಲ್ಲಿ ಫಸ್ಟು ಚಿಕನ್ ಉಂಡೆಗೆ ಅಂತೇಳಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಹುರ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಅರಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪೌಡರು ಮತ್ತು ಕೊತ್ತಂಬರಿ, ಪುದೀನ, ಒಂದು ಮೊಟ್ಟೆ ಹಾಕ್ಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಫಸ್ಟು ನೀವು ಕಡಲೆಪಪ್ಪು ಮತ್ತು ತೆಂಗಿನಕಾಯಿನ ಪುಡಿ ಮಾಡ್ಕೊಂಡ್ಮೇಲೆ ಬೇರೆ ಮಸಾಲೆ ಎಲ್ಲ ಹಾಕ್ಕೋಬೇಕು. ನೋಡಿ, ಈ ಥರ ಒಂದು ಸ್ವಲ್ಪನೂ ನೀರು ಹಾಕ್ಕೋಬಾರ್ದು. ಈ ಏನು ನಾವು ಇದನ್ನು ಮೊಟ್ಟೆ ಹಾಕ್ಕೊಂಡಿರ್ತೀವೋ ಅದರಲ್ಲೇ ಗ್ರೈಂಡ್ ಆಗುತ್ತೆ ಸ್ಮೂತಾಗಿ. ಮತ್ತು ಇದು ಮೂಳೆ ಇಲ್ಲದೆ ಇರುವಂಥ ಗಟ್ಟಿ ಭಾಗ ಅಂತ ಚಿಕನ್ ಪೀಸ್ನ ತೊಗೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಅದು ಉಂಡೆ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಆಗುತ್ತೆ. ಇದು ಮಟನ್ ರೇಟ್ ಜಾಸ್ತಿ ಆಗಿರೋದ್ರಿಂದ ನಾವು ಈ ಚಿಕನ್ನಲ್ಲಿ ಮಾಡಿಕೊಂಡು ಕಡಿಮೆ ಬಡ್ಜೆಟಲ್ಲಿ ಮಾಡಿಕೊಂಡು ತಿನ್ಬೋದು. ಮತ್ತು ಕೆಲವ್ರಿಗೆ ಮಟನ್ ತಿನ್ನಬಾರ್ದು ಅಂತ ಡಾಕ್ಟ್ರು ಹೇಳಿರ್ತಾರೆ. ಸೊ ಹಾಗಾಗಿ ಇದನ್ನು ಕೈಮಾ ಉಂಡೆನ ಮಾಡ್ಕೊಂಡು ಚಿಕನ್ನಲ್ಲಿ ಕೈಮಾ ಉಂಡೆ ಮಾಡ್ಕೋಬೋದು. ಎಲ್ಲ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡು ಮತ್ತು ನಾನು ಮಸಾಲೆಗೆ ರುಬ್ಕೊಳ್ಳೋಣ. ಏನು ಸೇಮ್ ಇಂಗ್ರೀಡಿಯೆಂಟ್ಸು ಕೈಮಾ ಉಂಡೆಗೆ ಹಾಕ್ಕೊಂಡಿದ್ವೋ ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದನ್ನು ಫಸ್ಟು ಗ್ರೇವಿನ ಕುದಿಸ್ಕೋಬೇಕು. ಒಗ್ಗರಣೆ ಮಾಡ್ಕೊಂಡು ಈರುಳ್ಳಿ, ಟೊಮೊಟೊ ಹಾಕ್ಕೊಂಡು ಅಥವಾ ಈರುಳ್ಳಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಆಗ ಚೆನ್ನಾಗಿ ಕುದಿದ್ಮೇಲೆ ಉಂಡೆ ಎಲ್ಲ ಹಾಕ್ಬಿಟ್ಟು ಕುದಿಸ್ಕೋಬೇಕು ಅಷ್ಟೇನೆ. ಯಾವುದೇ ಕಾರಣಕ್ಕೂ ರುಬ್ಬುವಾಗ, ಕೈಮಾ ಉಂಡೆ ರುಬ್ಬುವಾಗ ನೀವು ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಗ್ರೇವಿ ಮಾಡ್ಕೊಳ್ಳೋಕ್ಕೆ, ಮಸಾಲೆ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಬೇಕಾದರೆ ನೀರು ಹಾಕ್ಕೋಬೋದು. ಇದು ತುಂಬ ಸುಲಭ ಮತ್ತು ಈಸಿಯಾಗಿ ಆಗುತ್ತೆ, ಬೇಗ ಆಗುವಂಥ ರೆಸಿಪಿ. ಈ ಭಾನುವಾರ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿ ರುಚಿಯಾಗುತ್ತೆ. ಇದನ್ನು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ತುಂಬ ರುಚಿಯಾಗೂ ಕೂಡ ಆಗುತ್ತೆ. ಮತ್ತು ಇದು ಉಂಡೆ ಬೇಯುವಾಗ ತುಂಬ ಒಡ್ಕೊಳ್ಳೋದಿಲ್ಲ. ಒಂದೊಂದು ಸರ್ತಿ ಮಟನ್ ತೊಗೊಂಡು ಬಂದರೆ ಕೈಮಾ ಉಂಡೆ ಮಾಡಿದ್ರೆ ಅದು ಉಂಡೆ ಒಡ್ಕೊಂಡು ಬಿಡುತ್ತೆ. ಬಟ್ ಚಿಕನಲ್ಲಿ ಯಾವಾಗಲೂ ಉಂಡೆ ಒಡ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲಿ ಈ ಸಂಡೇ ಮಾಡಿಕೊಂಡು ತಿಂದು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಿಲ್ಲಿ ಪೌಡರ್ ಬದಲು ಹಸಿರು ಮೆಣಸಿನ್ಕಾಯಿನ ಹುರಿಯುವಾಗ ಬೇಕಾದರೆ ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿ ಪುಡಿ ಬೇಕಾದರೆ ಹಾಕ್ಕೋಬೋದು ನೀವು. ಆದರೆ ಒಣಮೆಣ್ಸಿನ್ಕಾಯಿ ಪುಡಿನ ರುಬ್ಬೋ ಟೈಮಲ್ಲಿ ಹಾಕ್ಕೊಳ್ಳಿ.
Thanks for watching Anu's Kitchen Aroma.